ನಮಸ್ಕಾರ, Kirana Saraswathi YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬಾಹ್ಯಾಕಾಶದಲ್ಲಿ ಅತಿ ಹೆಚ್ಚು ದಿನ ಕಳೆದದ್ದು Sunita Williams ಅಲ್ಲ, ಹಾಗಾದರೆ ಮತ್ಯಾರು ಅಂತ ಈ ವಿಡಿಯೋದಲ್ಲಿ ನಾವು ನೋಡೋಣ. ಬಾಹ್ಯಾಕಾಶದಲ್ಲಿ Sunita Williams ಬರೋಬ್ಬರಿ 9 ತಿಂಗಳ ಕಾಲ ಕಳೆದು ಇದೀಗ ಭೂಮಿಗೆ ಮರಳುತ್ತಿದ್ದಾರೆ. ಆದರೆ ಸುದೀರ್ಘ ದಿನ ಬಾಹ್ಯಾಕಾಶದಲ್ಲಿ ಕಳೆದಿದ್ದು Sunita Williams ಅಲ್ಲ, ಹಾಗಾದರೆ ಮತ್ಯಾರು? ನಾಸಾ ಗಗನಯಾತ್ರಿಗಳಾದ Sunita Williams ಹಾಗೂ ಬುಚ್ ವಿಲ್ಮೋರ್ ತಾಂತ್ರಿಕ ದೋಷದ ಕಾರಣ ಕಳೆದ 9 ತಿಂಗಳು ಬಾಹ್ಯಾಕಾಶದಲ್ಲಿ ಉಳಿಯುವಂತಾಗಿತ್ತು. ಇದೀಗ ಇಬ್ಬರು ಗಗನಯಾತ್ರಿಗಳು ಭೂಮಿಗೆ ಮರಳುತ್ತಿದ್ದಾರೆ. ನಾಸಾ ಹಾಗೂ ಸ್ಪೇಸ್ ಎಕ್ಸ್ ಜಂಟಿಯಾಗಿ Sunita Williams ಹಾಗೂ ವಿಲ್ಮೋರ್ ಇಬ್ಬರನ್ನು ಸುರಕ್ಷಿತವಾಗಿ ಭೂಮಿಗೆ ಕರೆತರುತ್ತಿದೆ. ಗಗನಯಾತ್ರಿಗಳು ಸುರಕ್ಷಿತವಾಗಿ ಭೂಮಿಗೆ ಮರಳಲು ಭಾರತದಲ್ಲಿ ವಿಶೇಷ ಪೂಜೆ, ಪ್ರಾರ್ಥನೆ ನಡೆಯುತ್ತಿದೆ. Sunita Williams ಬಾಹ್ಯಾಕಾಶದಲ್ಲಿ ಸುದೀರ್ಘ ದಿನಗಳನ್ನು ಕಳೆಯಬೇಕಾಯಿತು. ಆದರೆ ಬಾಹ್ಯಾಕಾಶದಲ್ಲಿ ಅತಿ ಹೆಚ್ಚು ದಿನ ಕಳೆದಿದ್ದು Sunita Williams, ಬುಚ್ ವಿಲ್ಮೋರ್ ಅಲ್ಲ. ಈ ಕೀರ್ತಿ ರಷ್ಯಾದ ಕಾಸ್ಮೋನೌಟ್ Valeri Polyakov ಪಾತ್ರರಾಗಿದ್ದಾರೆ. Valeri Polyakov ಬಾಹ್ಯಾಕಾಶದಲ್ಲಿ ಸತತವಾಗಿ 14 ತಿಂಗಳು ಉಳಿದುಕೊಂಡಿದ್ದರು, ಅಂದರೆ ಬರೋಬ್ಬರಿ 437 ದಿನ. ಸದ್ಯ Sunita Williams ಹಾಗೂ ಬುಚ್ ವಿಲ್ಮೋರ್ 286 ದಿನ ಬಾಹ್ಯಾಕಾಶದಲ್ಲಿ ಉಳಿದುಕೊಂಡಿದ್ದಾರೆ. ಈಗಲೂ ಅತಿ ಹೆಚ್ಚು ದಿನ ಬಾಹ್ಯಾಕಾಶದಲ್ಲಿ ಉಳಿದುಕೊಂಡ ದಾಖಲೆ Valeri Polyakov ಹೆಸರಿನಲ್ಲಿದೆ. ರಷ್ಯಾದ ಗಗನಯಾತ್ರಿ Valeri Polyakov 1988ರಲ್ಲಿ ಮೊದಲ ಬಾರಿಗೆ ಬಾಹ್ಯಾಕಾಶಕ್ಕೆ ತೆರಳಿದ್ದರು. ಮಿರ್ ಬಾಹ್ಯಾಕಾಶ ಕೇಂದ್ರದಲ್ಲಿ ಉಳಿದುಕೊಂಡಿದ್ದ Valeri Polyakov ಅಧ್ಯಯನಕ್ಕಾಗಿ ಬರೋಬ್ಬರಿ 8 ತಿಂಗಳು ಉಳಿದುಕೊಂಡಿದ್ದರು. ಸತತ 8 ತಿಂಗಳ ಬಳಿಕ Valeri Polyakov ಭೂಮಿಗೆ ಸುರಕ್ಷಿತವಾಗಿ ಮರಳಿದ್ದರು. ಇದಾದ ಬಳಿಕ Polyakov 1994ರಲ್ಲಿ ಮತ್ತೆ ಬಾಹ್ಯಾಕಾಶಕ್ಕೆ ಪ್ರಯಾಣ ಮಾಡಿದ್ದರು. ಇದು ದಾಖಲೆಯಾಗಿತ್ತು. Valeri Polyakov ಎರಡನೇ ಬಾರಿಗೆ ಬಾಹ್ಯಾಕಾಶ ಕೇಂದ್ರದಲ್ಲಿ ಬರೋಬ್ಬರಿ 14 ತಿಂಗಳು 17 ದಿನ ಉಳಿದುಕೊಂಡಿದ್ದರು. ಒಟ್ಟು 437 ದಿನ ಉಳಿದುಕೊಂಡ Valeri Polyakov ಸುರಕ್ಷಿತವಾಗಿ ಭೂಮಿಗೆ ಮರಳಿದ್ದರು. ವಿಶೇಷ ಅಂದರೆ Valeri Polyakov ಆರೋಗ್ಯ ಉತ್ತಮವಾಗಿತ್ತು. ಪ್ರತಿದಿನ 2 ಗಂಟೆ ಬಾಹ್ಯಾಕಾಶದಲ್ಲಿ ತಮ್ಮ ಫಿಟ್ನೆಸ್ ಕಾಪಾಡಿಕೊಳ್ಳಲು ವ್ಯಾಯಾಮ ಮಾಡುತ್ತಿದ್ದರು.
ಆದರೆ ಶೂನ್ಯ ಗುರುತ್ವಾಕರ್ಷಣೆಯಿಂದ ವಲೇರಿ ಪೋಲ್ಯಾಕೋವ್ ದೇಹದಲ್ಲಿ ಭಾರೀ ಬದಲಾವಣೆ ಆಗಿರಲಿಲ್ಲ. ಭೂಮಿಗೆ ಮರಳಿದ ಬಳಿಕ ವಲೇರಿ ಪೋಲ್ಯಾಕೋವ್ ನಡೆದಾಡಲು ಯಾವುದೇ ಸಮಸ್ಯೆ ಎದುರಾಗಿರಲಿಲ್ಲ. ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳುವುದರಲ್ಲಿ ಗಗನಯಾತ್ರಿ ವಲೇರಿ ಪೋಲ್ಯಾಕೋವ್ ಯಶಸ್ವಿಯಾಗಿದ್ದರು. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ನೀಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.